ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ. Srikrishna Jyothishyalaya ಮೈಸೂರು ಈ ಒಂದು ಯೂಟ್ಯೂಬ್ ಚಾನಲ್ನ ಹುಡುಕಿದರೆ ಸಾಕಷ್ಟು ವಿಷಯಗಳನ್ನು, ಜ್ಯೋತಿಷ್ಯದ ವಿಚಾರವಾಗಿ ತುಂಬ ರಹಸ್ಯ ಇರ್ತಕ್ಕಂಥ ವಿಚಾರಗಳನ್ನು ಸಾಕಷ್ಟು ತಿಳಿಸಿದ್ದೀನಿ. ಅದನ್ನು ತಪ್ಪದಲ್ಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಒಂದು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ನವಗ್ರಹಗಳ ಶಕ್ತಿಯನ್ನು ಹೆಚ್ಚು ಮಾಡ್ತಕ್ಕಂಥ ಒಂದು ವಿಚಾರನ ಇವತ್ತು ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಒಂದು ಪೇಜನ್ನು ಫಾಲೋ ಮಾಡಿ, ಅಲ್ಲೂ ಕೂಡ ವಿಡಿಯೋನ ಹಾಕಿರ್ತೀನಿ. ನವಗ್ರಹಗಳು ಶಕ್ತಿಶಾಲಿಯಾಗೋದಕ್ಕೆ, ಅಂದರೆ ಗ್ರಹಗಳ ಬಲ ಕಮ್ಮಿಯಾಗಿದೆ ಅಂತ ಕೆಲವೊಂದು ಸಲ ಕೇಳ್ತೀವಿ ನಾವು. ಸೊ ಆ ಗ್ರಹಗಳ ಶಕ್ತಿ ಹೆಚ್ಚಾಗೋದಕ್ಕೆ ಏನೇನು ಮಾಡಬೇಕು ಅನ್ನೋಂಥ ವೆರಿ ಇಂಪಾರ್ಟೆಂಟ್ ವಿಚಾರನ ಹೇಳ್ತೀನಿ. ವಿಡಿಯೋನ ತಪ್ಪದಲ್ಲೇ ಕೊನೆವರೆಗೂ ನೋಡಿ. ಮೊದಲನೇದಾಗಿ ರಾಹುಗ್ರಹ ನಿಮಗೆ ಸ್ಟ್ರಾಂಗ್ ಆಗಬೇಕು ಮತ್ತು ರಾಹುಗ್ರಹದ ಆಶೀರ್ವಾದ ಯಾವಾಗಲೂ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯ ಟಾಯ್ಲೆಟ್ ಮತ್ತು ಬಚ್ಚಲ್ ಮನೆಯನ್ನು ನೀವೇ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ರಾಹುವಿನ ಆಶೀರ್ವಾದ ಇರುತ್ತೆ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಆಫೀಸು ಅಥವಾ ಹೊರಗಡೆ ಎಲ್ಲೇ ಬರ್ತಕ್ಕಂಥ ಜಗಳಗಳು, ಕಿರಿಕಿರಿಗಳು ಕಡಿಮೆ ಆಗುತ್ತೆ. ಬಹಳ ಮುಖ್ಯವಾಗಿ ಕೇತುಗ್ರಹದ ಆಶೀರ್ವಾದಕ್ಕೆ ನೀವು ಯಾವುದಾದ್ರೂ ಮಂತ್ರವನ್ನು ಪ್ರತಿ ದಿವಸ ಒಂದು ಜಪ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಅತ್ಯುತ್ತಮ ಫಲಗಳನ್ನು ಕೊಡುತ್ತೆ. ಮಂಗಳ ಗ್ರಹದ ಒಂದು ಆಶೀರ್ವಾದಕ್ಕೋಸ್ಕರ ದೇವಸ್ಥಾನಕ್ಕೆ ಪದೇ ಪದೇ ತೊಗರಿಬೇಳೆಯನ್ನು ಕೊಡ್ತಕ್ಕಂಥದ್ದು. ಏನಂದರೆ ದೇವಸ್ಥಾನದಲ್ಲಿ ಯಾವುದೇ ಒಂದು ಅನ್ನದಾನದ ಕಾರ್ಯಕ್ರಮ ನಡೀತಾ ಇರುತ್ತೆ, ಅಲ್ಲಿ ನೀವು ತೊಗರಿಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು, ಬಲಗೈಗೆ ಯಾವಾಗಲೂ ಕೆಂಪು ದಾರನ ಕಟ್ಟತಕ್ಕಂಥದ್ದು ಬಹಳ ಒಳ್ಳೆಯದು. ಮತ್ತು ಬಹಳ ಪ್ರಮುಖವಾದಂಥ ವಿಚಾರ, ರಕ್ತದಾನ ಮಾಡ್ತಕ್ಕಂಥದ್ದು ಮಂಗಳ ಗ್ರಹಕ್ಕೆ ಬಹಳ ಒಂದು ಇಷ್ಟವಾದಂಥ ಒಂದು ಕೆಲಸ. ನಿಮ್ಮ ಒಂದು ಜಾತಕದಲ್ಲಿರ್ತಕ್ಕಂಥ ದುಷ್ಫಲಗಳನ್ನು ಮಂಗಳ ಗ್ರಹ ಕಡಿಮೆ ಮಾಡುತ್ತೆ. ಗುರುಗ್ರಹ ಸ್ಟ್ರೆಂತ್ ಆಗೋದಕ್ಕೆ ಏನು ಮಾಡಬೇಕು? ಯಾವುದಾದ್ರೂ ದೇವತಾ ಒಂದು ಕಾರ್ಯನ ಪದೇ ಪದೇ ಮಾಡ್ತಕ್ಕಂಥದ್ದು, ಅಕಸ್ಮಾತ್ ಸಾಧ್ಯ ಆಗದೆ ಹೋದರೆ ದೇವಸ್ಥಾನಗಳಿಗೆ ಹೆಚ್ಚು ಹೆಚ್ಚು ಭೇಟಿ ಕೊಡ್ತಕ್ಕಂಥದ್ದು, ಗುರು ಹಿರಿಯರ ಆಶೀರ್ವಾದನ ಪಡಿತಕ್ಕಂಥದ್ದು ಗುರುಗ್ರಹ ಸ್ಟ್ರಾಂಗ್ ಆಗುತ್ತೆ. ದೇವಸ್ಥಾನಕ್ಕೆ ಹೋಗ್ತಾ ನೀವು ಹಳದಿ ಬಣ್ಣದ ಹೂವುಗಳನ್ನು ಕೊಡ್ತಕ್ಕಂಥದ್ದು, ಸೇವಂತಿಗೆ ಹೂವು ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಹಳದಿ ಬಣ್ಣದ ಹೂವುಗಳನ್ನು ಕೊಡ್ತಕ್ಕಂಥದ್ದು ಬಹಳ ಒಂದು ಗುರುಗ್ರಹನ ಸ್ಟ್ರಾಂಗ್ ಮಾಡುತ್ತೆ. ಶುಕ್ರಗ್ರಹಕ್ಕೆ ಸ್ಟ್ರಾಂಗ್ ಆಗೋದಕ್ಕೆ ಏನು ಮಾಡಬೇಕು ಅಂದರೆ, ಪ್ರತಿ ದಿವಸ ಸ್ವಚ್ಛವಾಗಿ ಸ್ನಾನ ಮಾಡಿ ನೀಟಾಗಿರ್ತಕ್ಕಂಥದ್ದು, ಮತ್ತು ಕ್ಲೀನಾಗಿ ಡ್ರೆಸ್ ಮಾಡ್ತಕ್ಕಂಥದ್ದು, ಮತ್ತು ಸಾಧ್ಯ ಆದರೆ ಸುಗಂಧ ದ್ರವ್ಯ ಪರ್ಫ್ಯೂಮ್ನ ಯೂಸ್ ಮಾಡುವಂಥದ್ದು ಪ್ರತಿ ದಿವಸ ಒಂದು ಬಾರಿ. ಶುಕ್ರಗ್ರಹ ಸ್ಟ್ರಾಂಗ್ ಆಗುತ್ತೆ. ಶನಿಗ್ರಹ ಸ್ಟ್ರಾಂಗ್ ಆಗೋದಕ್ಕೆ ಏನು ಮಾಡಬೇಕು? ಶನಿವಾರದ ದಿನ ನಾವು ಏನು ಒಂದು ತಿಂಡಿ ಅಥವಾ ಊಟನ ಮಾಡ್ತೀವಿ, ಅದೇ ಒಂದು ಗುಣಮಟ್ಟದ ಆಹಾರನ ಯಾರಿಗಾರ ಅಗತ್ಯ ಇರ್ತಕ್ಕಂಥವ್ರಿಗೆ ದಾನ ಮಾಡ್ತಕ್ಕಂಥದ್ದು, ಅಥವಾ ಯಾರಾದರೂ ಕಷ್ಟದಲ್ಲಿದ್ದಾರೆ, ಯಾವುದೋ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರೋ ಔಷಧಿ ತೊಗೊಳಕ್ಕಾಗ್ತಾ ಇಲ್ಲ, ಅವರಿಗೆ ನಿಮ್ಮ ಕೈಲಾದಷ್ಟು ಔಷಧಿಯನ್ನು ತೆಕ್ಕೊಡುವಂಥದ್ದು ಶನಿಗ್ರಹಕ್ಕೆ ಬಹಳ ಇಷ್ಟವಾದಂಥ ಕೆಲಸ. ಧರ್ಮ ಕರ್ಮಾಧಿಪತಿ ಆಗಿರೋದ್ರಿಂದ ಶನಿಗ್ರಹದ ಆಶೀರ್ವಾದ ನಿಮಗೆ ಸದಾಕಾಲ ಇರುತ್ತೆ. ಧರ್ಮ ಕಾರ್ಯಗಳಿಗೆ ಕೈ ಜೋಡಿಸ್ತಕ್ಕಂಥದ್ದು, ಮತ್ತು ದೇವಸ್ಥಾನ ಎಲ್ಲೋ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಅದಕ್ಕೆ ನೀವು ಮುಂದಾಳತ್ವ ವಹಿಸುವಂಥದ್ದು, ಅಥವಾ ಆ ದೇವಸ್ಥಾನಕ್ಕೆ ನೀವು ಕಾಣಿಕೆಯನ್ನು ಕೊಡ್ತಕ್ಕಂಥದ್ದು ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗೋದಕ್ಕೆ, ಇದು ಬಹಳ ಮುಖ್ಯ. ನೀರಲ್ಲಿ ಎಲ್ಲಿ ನೀರು ವೇಸ್ಟ್ ಆಗ್ತಾ ಇದೆಯೋ ಅಲ್ಲಿ ನಿಮ್ಮ ಚಂದ್ರಗ್ರಹ ದುರ್ಬಲ ಆಗುತ್ತೆ, ನಿಮ್ಮ ಮೈಂಡ್ಸೆಟ್ ಕೂಡ ವೀಕ್ ಆಗುತ್ತೆ. ಮನೆಯಲ್ಲಿ ಎಲ್ಲರೂ ನಲ್ಲಿ ಸೋರ್ತಾ ಇದ್ದರೆ ಅದು ವಾಸ್ತು ದೋಷ ಕೂಡ. ಈ ನಲ್ಲಿಯನ್ನು ನೀವು ಯಾವುದೇ ಜಾಗದಲ್ಲಿ, ನೀವು ಇರೋಂಥ ಜಾಗದಲ್ಲಿ ನೀರು ವೇಸ್ಟ್ ಆಗ್ತಾ ಇದೆ, ದಯವಿಟ್ಟು ನಲ್ಲಿಯನ್ನು ನಿಲ್ಲಿಸಿ. ಮುಂದಿನ ದಿನಗಳಲ್ಲಿ ನೀರನ್ನು ಉಳಿಸ್ಬೇಕಾಗಿರುವಂಥದ್ದು ನಮ್ಮ ಕೆಲಸ. ಜೊತೆಗೆ ಚಂದ್ರಗ್ರಹದ ಆಶೀರ್ವಾದಕ್ಕೋಸ್ಕರ ನೀರನ್ನು ಉಳಿಸ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಒಳ್ಳೆಯದು. ಆಮೇಲೆ ಪ್ರತಿ ದಿವಸ ಒಂದಿಷ್ಟು ಹೂವಿನ ಗಿಡಗಳನ್ನು ಅಥವಾ ಯಾವುದಾದ್ರೂ ಗಿಡಗಳನ್ನು ಬೆಳೆಸಿ ಅದಕ್ಕೆ ನೀರನ್ನು ಹಾಕ್ತಾ ಇರ್ತಕ್ಕಂಥದ್ದು. ಆ ಗಿಡವನ್ನು ನೀವು ಪದೇ ಪದೇ ಒಂದು ಮುಟ್ಟೋದ್ರಿಂದ, ಸ್ಪರ್ಶ ಮಾಡೋದ್ರಿಂದ ಬುಧಗ್ರಹದ ಆಶೀರ್ವಾದ ಇರುತ್ತೆ. ಬಹಳ ಮುಖ್ಯವಾಗಿ ಬುಧಗ್ರಹದ ಆಶೀರ್ವಾದ ಇರುತ್ತೆ. ಇದು ಬುಧಗ್ರಹದ ಒಂದು ಪಾಸಿಟಿವ್ನೆಸ್ಸಿಗೆ. ಯಾವ ವ್ಯಕ್ತಿ ತಾನೇ ಎಲ್ಲ ಕೆಲಸಗಳನ್ನು ಮಾಡಿದ್ರೂ ಕೂಡ ನಾನೇ ಮಾಡಿದೆ ಅಂತ ಹೇಳದಲೇ ಬೇರೆಯವರಿಗೆ ಗೌರವನ ಕೊಡ್ತಕ್ಕಂಥದ್ದು ಮತ್ತು ತಿರಸ್ಕಾರ ಭಾವನೆಯಿಂದ ನೋಡದೇ ಇರತಕ್ಕಂಥದ್ದು, ಅಹಂಕಾರದಿಂದ ಮಾತಾಡುವಂಥದ್ದನ್ನ ನಿಲ್ಲಿಸಬೇಕು. ಜೊತೆಗೆ ಬೇರೆಯವರಿಗೆ ಯಾರೇ ಕೆಲಸಗಾರರಾಗಿರಲಿ, ಯಾರೇ ಆಗಿರಲಿ, ಅವರಿಗೆ ಗೌರವ ಕೊಡ್ತಕ್ಕಂಥದ್ದನ್ನ ಮಾಡಿದಾಗ ಸೂರ್ಯಗ್ರಹದ ಒಂದು ಆಶೀರ್ವಾದ ಸಿಗುತ್ತೆ. ಎಲ್ಲ ಗ್ರಹಗಳದ್ದು ಒಂದು ಕಡೆಯಿಂದ ಹೇಳಿದ್ದೀನಿ. ರಾಹು, ಕೇತು, ಮಂಗಳ, ಶುಕ್ರ, ಶನಿ, ಗುರು, ಬುಧ, ಚಂದ್ರ ಮತ್ತು ಸೂರ್ಯ, ಈ 9 ಗ್ರಹಗಳ ಆಶೀರ್ವಾದಕ್ಕೆ ಇಷ್ಟು ಕೆಲಸನ ನೀವು ಮಾಡಿದ್ದೆ ಆದರೆ ಯಾವ ಗ್ರಹ ಬಲ ಇಲ್ಲ ಅಂತ ಹೇಳಿದ್ರೂ ಕೂಡ ಆ ಗ್ರಹದ ಆಶೀರ್ವಾದ ಇರುತ್ತೆ. ಸೊ ಎಲ್ಲರಿಗೂ ಆ ನವಗ್ರಹಗಳ ಆಶೀರ್ವಾದ, ನಿಮ್ಮ ಒಂದು ಜಾತಕದಲ್ಲಿ ಏನೇ ಫಲಗಳಿದ್ರೂ ಕೂಡ ಆ ನವಗ್ರಹಗಳ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ ಅಂತ ಆ ಶ್ರೀಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲವನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ.